ಗೈಸ್, ತುಂಬ ಇಂಪಾರ್ಟೆಂಟ್ ವಿಡಿಯೋ. ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ, ನೀವು ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಸೊ ಇವಾಗ ನಿಮಗೆ ಹೊಸ ಆಪ್ಷನ್ ಬರ್ತಾ ಇದೆ, altered content ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇದನ್ನು ನೀವು ಎಸ್ ಅಥವಾ ನೋ ಸೆಲೆಕ್ಟ್ ಮಾಡಲೇಬೇಕು, ಆಯಿತಾ? ಇಲ್ಲ ಅಂತಂದರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಫ್ ಆಗುತ್ತೆ, ಅಂತಂದರೆ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಒಂದು, ಅಥವಾ ನಿಮ್ಮ ಚಾನಲ್ನ ಯೂಟ್ಯೂಬರು ಡಿಲೀಟ್ ಮಾಡ್ಬೋದು ಹೇಳ್ದೆ ಕೇಳಿದೆ, ಆಯಿತಾ? ನೀವು ಅದನ್ನು ಸೆಲೆಕ್ಟ್ ಮಾಡಿಲ್ಲ ಅಂತಂದರೆ. ಆಮೇಲೆ ಎಲ್ಲ ವೀಡಿಯೋಗೂ ಕೂಡ ಇವಾಗ ನೀವು ಸೆಲೆಕ್ಟ್ ಮಾಡ್ಕೊಂಡು ಬರಬೇಕು. ಎಲ್ಲನೂ ಕೂಡ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ದಯವಿಟ್ಟು ಯೂಟ್ಯೂಬರ್ಸ್ಗಳು ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ. ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ಹಾಗೆ ಈ ವಿಡಿಯೋನ ಫುಲ್ಲು ನೋಡಿ. ಸೊ ಅದಕ್ಕಿಂತ ಮುಂಚೆ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ಇವಾಗ ನಾನು ನನ್ನ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡಿ ಮಾಡ್ಕೊಂಡಿದ್ದೀನಿ, ಆಯಿತಾ? ಇದರಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ, ಅದರ ಸೆಟ್ಟಿಂಗ್ಸ್ ಓಪನ್ ಮಾಡ್ಕೊಂಡಿದ್ದೀನಿ, ಅಂದರೆ ಅದರ ಅನಾಲಿಟಿಕ್ಸ್ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನನಗೆ ಒಂದು ಆಪ್ಷನ್ ತೋರಿಸ್ತಾ ಇದೆ, ಟೈಟಲು, ಡಿಸ್ಕ್ರಿಪ್ಷನ್ ಅದ್ರ ಕೆಳಗಡೆ. ಸೊ ಇಲ್ಲಿ altered content ಅಂತ ತೋರಿಸ್ತಾ ಇದೆ. ನೀವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿರ್ತೀರಲ್ಲ, ಆ ವಿಡಿಯೋನ ನೀವು ವೈ ಟಿ ಸ್ಟುಡಿಯೋದಲ್ಲಿ ಓಪನ್ ಮಾಡ್ಕೊಂಡ್ರೆ ನಿಮಗೆ ತೋರಿಸುತ್ತೆ. ಜೊತೆಗೆ ನೀವು ಹೊಸ ವಿಡಿಯೋ ಯೂಟ್ಯೂಬಲ್ಲಿ ತೆಗೆದ್ಬಿಟ್ಟು ಅಪ್ಲೋಡ್ ಮಾಡ್ತಿರಲ್ಲ, ಆಯಿತಾ, ಅದರಲ್ಲಿ ನೀವು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಟೈಟಲು, ಡಿಸ್ಕ್ರಿಪ್ಷನ್ ಎಲ್ಲ ಹಾಕಬೇಕಾದ್ರೆ ಕೆಳಗಡೆ ನಿಮ್ಗೆ altered content ಅಂತ ಈ ಥರ ಒಂದು ಆಪ್ಷನ್ ತೋರಿಸುತ್ತೆ. ಇವಾಗ ಕಂಪಲ್ಸರಿ ಗೈಸ್ ಇದನ್ನು ನೀವು ಸೆಲೆಕ್ಟ್ ಮಾಡಲೇಬೇಕು. ಎಸ್ ಅಥವಾ ನೋ ಸೆಲೆಕ್ಟ್ ಮಾಡಬೇಕು. ಎಸ್ ಸೆಲೆಕ್ಟ್ ಮಾಡಬೇಕಾ, ನೋ ಸೆಲೆಕ್ಟ್ ಮಾಡಬೇಕಾ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮಗೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡಿ ಮಾಡೋಕೆ ಹೋಗಬೇಡಿ. ಸೊ ಬಟ್ ಇಲ್ಲಿ ಎಸ್ ಆರ್ ನೋ ಸೆಲೆಕ್ಟ್ ಮಾಡಲೇಬೇಕು. ಮಾಡಿಲ್ಲ ಅಂತಂದರೆ ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಚಾನಲ್ ಡಿಲೀಟ್ ಆಗ್ಬೋದು, ಮಾನಿಟೈಸೇಷನ್ ಆಫ್ ಆಗ್ಬೋದು, ಆಯಿತಾ? ಎರಡು ಎರಡರಲ್ಲಿ ಒಂದು ಆಗುತ್ತೆ ಕತೆ, ಆಯಿತಾ? ಯಾಕೆಂತಂದರೆ ಇದು ತುಂಬ ಸ್ಟ್ರಿಕ್ಟಾಗಿ ಇದನ್ನು ಇದು ಮಾಡ್ತಾ ಇದ್ದಾರೆ, ಆಯಿತಾ? ಸೊ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಏನು ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನ ನಾವು ನೋಡೋಣ. ನೋಡಿ, ಫಸ್ಟ್ ಇವಾಗ ನಾನು altered content ಮೇಲೆ ಕ್ಲಿಕ್ನ ಮಾಡ್ತೀನಿ. ಇದನ್ನು ಕ್ಲಿಕ್ ಮಾಡಿದ್ರೆ ಗೈಸ್, ಸೊ ಇಲ್ಲಿ ನಮಗೆ ಎರಡು ಆಪ್ಷನ್ ಬರ್ತದೆ, ಒಂದು ಎಸ್ ಅಥವಾ ನೋ ಅಂತ. ಇಲ್ಲಿ ಕೆಳಗಡೆ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಅಲ್ಲಿ ನೋಡ್ಬೋದು, do any of the following describe your content ಅಂತ ಅಂದ್ಬಿಟ್ಟು, makes a real pers real person appear to say or do something that they did not say or do ಅಂತ ಒಂದು ಪಾಯಿಂಟ್ ಇದೆ. ಇನ್ನೊಂದು alters footage of real event or place ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಮೂರನೇದು generates a realistic looking scene that did not actually occur, ಆಯಿತಾ? ಸೊ ಮೂರು ಪಾಯಿಂಟ್ಸ್ಗಳನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಮೂರೇ ಪಾಯಿಂಟ್ಸ್ ಅಲ್ಲ ಗೈಸ್, ಸೊ ಇದಲ್ಲದೆ ಇನ್ನೂ ಬೇರೆ ಪಾಯಿಂಟ್ಸ್ಗಳಿದೆ. ನೀವು ಆ ಥರ ವೀಡಿಯೋಸ್ಗಳು ಕೂಡ ಮಾಡ್ತಾ ಇರ್ಬೋದು, ಆವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ ಎಸ್ ಸೆಲೆಕ್ಟ್ ಮಾಡಬೇಕಾ ನೋ ಸೆಲೆಕ್ಟ್ ಮಾಡಬೇಕಂತ. ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಇಲ್ಲಿ ಹೆಸರಲ್ಲೇ ಇರೋ ಹಾಗೆ altered content ಅಂತಂದರೆ ತುಂಬ ಸಿಂಪಲಾಗಿ ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ಸೊ ಜಾತ್ರೆ ಮಾಡಾಕೋದು. ಜಾತ್ರೆ ಅಂತಂದರೆ ಈಗ ನೋಡಿ ಸಿಂಪಲ್, ಇವಾಗ ಈಗ ಏನೋ ಒಂದು ಒಂದು ಜಾಗ, ಆಯಿತಾ? ಆ ಜಾಗಕ್ಕೆ ನೀವು ವಿಡಿಯೋ ಎಡಿಟಿಂಗಲ್ಲಿ ಏನೇನೋ ಮಾಡ್ಬೋದು, ಆಯಿತಾ? ಒಂದು ಗಿಡ ಮರ ಎಲ್ಲ ತಗೊಬಂದು ಇಟ್ಬಿಡ್ಬೋದು ನೀವು ಇವಾಗ. ಸೊ ಏನೋ ಒಂದು ನಾರ್ಮಲ್ ಒಂದು ಇರುವಂಥ ಒಂದು ಪ್ಲೇಸ್ಗೆ ಸೊ ಒಂದು ಆಲ್ಟ್ರೇಷನ್ ಮಾಡಿದ್ರೆ, ಈಗ ನಾನು ಈಗ ನಾನು ಈ ಶ ಟೀ ಶರ್ಟು ಇದಾಕ ಚಡ್ಡಿ ಹಾಕ ನಿಂತೀವಿ, ಅಂದರೆ ಶಾರ್ಟ್ಸ್ ಹಾಕ ನಿಂತಿದ್ದೀನಿ, ಆಯಿತಾ. ಸೊ ನಮ್ಮ ಲೋಕಲಾಗಿ ನಾನು ಮಾತಾಡ್ತಾ ಇದ್ದೀನಿ, ಸೊ ನಿಮ್ಗೆ ನೀಟಾಗಿ ಇನ್ನೂ ಅರ್ಥ ಆಗುತ್ತೆ ಅಂತ. ಸೊ ಹಾಗಾಗಿ ಈಗ ನಾನು ಶರ್ಟು ಪ್ಯಾಂಟ್ ಹಾಕೊಂಡ್ರೆ ಅದೊಂಥರ ಒಂಥರ ಆಲ್ಟ್ರೇಷನ್ ಅಲ್ವಾ. ಸೊ ಅದು ನಾನೆಲ್ಲರೂ ಹೊರಗಡೆ ಹೋದರೆ ಮಾತ್ರ ಅದನ್ನು ಮಾಡೋದು ಅಲ್ವಾ. ಸೊ ಏನಾದ್ರು ಪ್ರೋಗ್ರಾಮ್ಸ್ ಇದ್ದರೆ ಸೊ ನಾವೇನು ಮಾಡ್ತೀವಿ, ಒಂದು ಶರ್ಟು ಪ್ಯಾಂಟು, ಇನ್ನೂ ಜಾಸ್ತಿ ರೆಡಿ ಆಗೋದು ಅಂತಂದರೆ ಬ್ಲೇಸರು ಗೀಸರು ಇವೆಲ್ಲ ಹಾಕೊಂಡು ರೆಡಿ ಆಯ್ತೀವಲ್ಲ. ಸೊ ಅವಾಗ ನಾವೇನು ಮಾಡ್ದೋ, ನನ್ನನ್ನು ನಾನು ಆಲ್ಟ್ರ್ ಮಾಡಿಕೊಂಡೆ ಅಲ್ವಾ. ಸೊ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಅದು ಒಂದು ಆಲ್ಟ್ರೇಷನು. ಸೊ ಅದನ್ನೇ altered content content ಅಂತ ಹೇಳ್ತೀವಿ. ಬಟ್ ಇದು ಸೊ ಆನ್ಲೈನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಥರ ಇದು, ಆಯಿತಾ. ಈಗ ನೀವು ನೋಡ್ಬೋದು, ಈಗ ಎಕ್ಸಾಂಪಲ್ ಇವಾಗ ನರೇಂದ್ರ ಮೋದಿಯವರು ಡ್ಯಾನ್ಸ್ ಆಡ್ತಾರೋ ಥರ ಮಾಡ್ಬಿಡೋದು, ಅಥವಾ ಅಥವಾ ಕೆಲವು ಫೋಟೋಗಳಿರುತ್ತೆ, ಅವ್ರ ಫೋಟೋ ಹಾಕಿರೋದು, ಅವ್ರ ಬಾಯಿ ಮಾತ್ರ ಓಪನು, ಇಲ್ಲಿ ಇಷ್ಟು ಓಪನ್ ಮಾಡಿಬಿಟ್ಟು ಅಲ್ಲಿ ಯಾವುದೋ ಬೇರೆ ಬಾಯಿ ಹಾಕ್ಬಿಟ್ಟು ಮಾತಾಡ್ತಾ ಇರೋ ಥರ. ಬಟ್ ರಿಯಲಾಗಿ ಅವ್ರು ಮಾತಾಡಿರಲ್ಲ, ಬಟ್ ಅಲ್ಲಿ ಕೂರಿಸ್ಬಿಡ್ತಾರೆ ಬಾಯಿನ, ಸೊ ಅವ್ರು ಮಾತಾಡ್ತಾ ಇರ್ತಾರೆ ಅಂತ. ಅದನ್ನೇ ಅವರಲ್ಲಿ ಹೇಳಿರೋದು ಫಸ್ಟ್ ಪಾಯಿಂಟಲ್ಲಿ. ಯಾವುದೋ ಒಂದು ಪರ್ಸನ್ನ, ಸೊ ಅವ್ರೇನು ಮಾಡೇ ಇರಲ್ಲ, ಅವ್ರು ಮಾಡವ್ರೆ ಅಂತ ಅಂದ್ಬಿಟ್ಟು ನೀವು ತೋರಿಸೋದು, ಅಂದರೆ ಮಾಡಿರೋ ಥರ ಎಡಿಟ್ ಮಾಡಿ ನೀವು ಅಪ್ಲೋಡ್ ಮಾಡ್ತಿರಲ್ಲ, ಅದನ್ನು altered content ಅಂತ ಹೇಳ್ತೀವಿ. ಆವಾಗ ನೀವು ಕಂಪಲ್ಸರಿ ಇದನ್ನು ನೀವು ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಯಾಕೆಂತಂದರೆ ಆಡಿಯನ್ಸ್ಗೆ ಇದು ಗೊತ್ತಾಗಬೇಕು, ಇದು ನೀವು ಆಲ್ಟರ್ ಮಾಡಿದ್ದೀರಾ ಅಂತ, ಎ ಐ ಫೀಚರ್ ಯೂಸ್ ಮಾಡಿಕೊಂಡು ಸೊ ನೀವು ಇದು ಮಾಡಿದ್ದೀರಾ ಅಂತ, ಆಯಿತಾ. ಕೆಲವರು ನಿಜ ಅನ್ಕೊಬಿಡ್ತಾರೆ ಅದನ್ನು. ಸೊ ಅದಕ್ಕೋಸ್ಕರ ಇವಾಗ ಎಸ್ ಆರ್ ನೋ ಸೆಲೆಕ್ಟ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಇದು ಏನಂತೀರ ಒಂದು ಇದು ಬಂದಿರೋದು, ಆಯಿತಾ, ನೋಟಿಸ್ ಬಂದಿರೋದು. ಸೊ ಅವಾಗ ನೀವು ಆ ಥರ ಏನಾದರೂ ಮಾಡಿತ್ತು ಅಂತಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಸೆಕೆಂಡ್ ಆಪ್ಷನ್ ನೀವು ನೋಡ್ಬೋದು, alters foot footage of real event or place ಅಂತ ಇದೆ. ಸೊ ಅದೇ ನಾನು ಇವಾಗ ಹೇಳಿದ್ನಲ್ಲ, ಯಾವುದೋ ಒಂದು ಪ್ಲೇಸನ್ನ ಸೊ ನೀವು ಆಲ್ಟರ್ ಮಾಡಿಬಿಟ್ಟು ಅದು ರಿಯಲ್ ಆಗಿರೋ ಥರ ನೀವು ಒಂಥರ ಕಾಣೋ ಥರ ನೀವು ಮಾಡಿಬಿಟ್ರೆ ಅದೇ ರಿಯಲ್ ಅಂತ ಅನ್ಸ್ಬಿಡುತ್ತೆ. ಸೊ ಆವಾಗ ನೀವು ಮೆನ್ಷನ್ ಮಾಡಬೇಕಾಗತ್ತೆ, ಆಯಿತಾ. ಸೊ ನೀವೇನಾದ್ರು ಅದನ್ನು ಯೂಸ್ ಮಾಡಿದ್ದೀರಾ ಅಂತಂದರೆ ಎ ಐ ಫೀಚರ್ನ, ಸೊ ಆವಾಗ ನೀವು ಎಸ್ ಅಂತ ನೀವು ಸೆಲೆಕ್ಟ್ ಮಾಡಬೇಕು. ಮೂರನೇದು, so generates a realistic looking scene that did not actually occur. So ಅಂದರೆ ಅದೇ ಇದು ಸೇಮ್ ಅರ್ಥನೇ ಗೈಸ್, ಎಲ್ಲ ಒಂದೊಂಥರ ಸೇಮ್ ಸೇಮ್ ಅರ್ಥನೇ ಕೊಡುತ್ತೆ. ಒಟ್ನಲ್ಲಿ ಒಂದು ಅರ್ಥ ಆಗ್ಬಿಟ್ರೆ ನಿಮಗೆ ಎಲ್ಲ ಅರ್ಥ ಆದಂಗೆ, ಒಟ್ಟಿನ ಸಿಂಪಲಾಗಿ ಹೇಳೋದಾದರೆ. ಸೊ ಏನೋ ಒಂದು ಆಗಿರುತ್ತೆ, ಆಯಿತಾ. ಈಗ ಎಕ್ಸಾಂಪಲ್ ಇವಾಗ ನೀವು ನೋಡ್ಬೋದು, ಕೆಲವ್ರು ಏನು ಮಾಡ್ತಾರೆ ಎಡಿಟಿಂಗಲ್ಲಿ, ಓ ಈ ಸಡನ್ನಾಗಿ ಒಂದು ಈ ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ನಿಂತ್ಕೊಬಿಟ್ಟಿರ್ತಾರೆ, ಅಂದರೆ ರೈಲ್ ಬರ್ತಾ ಇರ್ತದಲ್ಲ, ಟ್ರ್ಯಾಕ್ ಹತ್ರ ಹೋಗಿ ನಿಂತ್ಕೊಬಿಟ್ಟಿರ್ತಾರೆ. ರೈಲಲ್ಲಿ ಬರ್ತಾಯಿದ್ರು ಅವ್ರು ಅಲ್ಲೇ ನಿಂತಿರ್ತಾರೆ ಹಿಂಗೆ ಗೊತ್ತಾಗಿ, ಏನು ರಾಕಿ ಬಾಯಿ ಅಸ್ತರ ಗನ್ ಹಿಡ್ಕೊಂಡು ಈ ಆನ್ಲೈನಲ್ಲಿ ಗ್ಯಾಂಗ್ಸ್ಟರ್ಸ್ ನಿಂತ್ಕೋತಾರಲ್ಲ ಹಾಗೆ. ಸೊ ಆಗ ಇದು ನಾವು ಈ ಓಡಾಯ್ತಾನೆ ಅವನು ಟ್ರೈನ್ ಹತ್ರಕ್ಕೆ ಬಂದಾಗ ಅಂತಂದ್ರೆ ಅವ್ನು ಓಡಾಗೋದೇ ಇಲ್ಲ, ಹಂಗೆ ಅದೇ ಟ್ರೈನೇ ಹಿಂಗೆ ಹೊಂಟೈತದೆ, ಅವನು ಅದೇನಾಯ್ತಾನೆ ಅಂತ ಗೊತ್ತಾಗಲ್ಲ ಅವಾಗ, ಅಲ್ಲಿ ವಿಡಿಯೋ ಎಂಡು. ಅಥವಾ ಟ್ರೈನ್ ಹೋದ್ಮೇಲೆ ಅವನು ಅಲ್ಲೇ ನಿಂತಿರ್ತಾನೆ ಹಿಂಗೆ ಧೀರಾ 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 ಈ ಥರ ಸುಲ್ತಾನ ಅಂತ. ಹಂಗೆ ಆ ಥರ ನೀವು ರಿಯಲಿಸ್ಟಿಕ್ಕಾಗಿ ಏನಾದರೂ ನೀವು ಮಾಡಿದ್ದೀರಾ ಎಡಿಟಿಂಗ್ನು ಎ ಐ ಫೀಚರ್ ಯೂಸ್ ಮಾಡ್ಕೊಂಡು ಅಂತಂದರೆ ನೀವು ಅಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು, ಆಯಿತಾ. ಸೊ ಇವಾಗ ಇದು ಮೂರು ಪಾಯಿಂಟ್ಸು, ಆಯಿತಾ. ಇದು ಮೂರು ಪಾಯಿಂಟ್ಸ್ ಹೇಳಿದ್ದಾರೆ. ಈಗ ಇದು ಬಿಟ್ಟು ಇನ್ನು ಕೆಲವರು ಬೇರೆ ಥರನೂ ಕೂಡ ಮಾಡ್ತಾ ಇರ್ತೀರಾ. ಸೊ ಆ ಒಂದು ಎಕ್ಸಾಂಪಲ್ಸ್ಗಳನ್ನು ಕೂಡ ನಾವು ಇವಾಗ ನೋಡೋಣ. ಆವಾಗ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಎಸ್ ಸೆಲೆಕ್ಟ್ ಮಾಡಬೇಕಾ ನೋ ಸೆಲೆಕ್ಟ್ ಮಾಡಬೇಕಂತ. ಸೊ ನೀವೇನು ಕಂಟೆಂಟ್ ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈಗ ಬನ್ನಿ ಬೇರೆ ಎಕ್ಸಾಂಪಲ್ಸ್ಗಳನ್ನ ನಾವು ಚೆಕ್ಔಟ್ ಮಾಡೋಣ.
ಹಾಂ ನೋಡಿ ಗೈಸ್, ಇವಾಗ ನಾನು ಓಪನ್ ಮಾಡ್ಕೊಂಡಿದ್ದೀನಿ ಇವ್ರದ್ದು ಫುಲ್ ಆರ್ಟಿಕಲ್ಲು. ಸೊ ಅದರಲ್ಲಿ ಫಸ್ಟು ಫಸ್ಟ್ ಆಪ್ಷನ್ ಈ ಕಡೆ ಲೆಫ್ಟಲ್ಲಿ ಇದೆ ನೋಡಿ, does not require disclosure by creators ಅಂತಿದೆ ನೋಡಿ. ಇದಕ್ಕೆ ನೀವು ಈ ಥರ ಕಂಟೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ನೀವೇನು ಎಸ್ ಅನ್ನು ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ, ಆಯಿತಾ. ಸೊ ಈ ಥರ ಕಂಟೆಂಟ್ ಇವಾಗ ನಾನು ಹೇಳ್ತೀನಲ್ಲ, ಈ ಥರ ಕಂಟೆಂಟ್ ನೀವು ಮಾಡ್ತಾ ಇದ್ದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಸಿಂಪಲ್. ಆಮೇಲೆ ಗೈಸ್, ಇದು ಇವಾಗ ನೀವೇನು ಇದು ಎಸ್ ನೋ ಸೆಲೆಕ್ಟ್ ಮಾಡ್ತೀರಲ್ಲ, ಇದು ಎಲ್ಲ ವೀಡಿಯೋಗೂ ಮಾಡ್ಕೊಬರ್ಬೇಕು. ಈಗ ವೀಡಿಯೋ ಅಪ್ಲೋಡ್ ಮಾಡ್ತೀರಲ್ಲ, ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಆ ವೀಡಿಯೋಗೆ ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ಹಳೆ ವೀಡಿಯೋ ಇರ್ತಾವೆ ನೋಡಿ, ಅದಕ್ಕೆ ಸೆಲೆಕ್ಟ್ ಆಗಿರಲ್ಲ. ನೀವೇ ಇಂಡಿವಿಜುವಲ್ ಆಗಿ ಎಷ್ಟು ವೀಡಿಯೋಸ್ ಹಾಕಿರ್ತೀರ ಅದಕ್ಕೆಲ್ಲ ಸೆಲೆಕ್ಟ್ ಮಾಡ್ಕೊಬರ್ಬೇಕು. ನಾನಂತೂ ಗೈಸ್ ನಿಜವಾಗ್ಲೂ ಮೂರುವರೆ ಸಾವಿರ ಹಾಕಿನ ವೀಡಿಯೋ ಆಯಿತಾ, ಮೂರುವರೆ ಸಾವಿರಕ್ಕೂ ಕೂಡ ಹಾಕಬರ್ಬೇಕು ಆಯಿತಾ. ಏನೋ ಒಂದು ನಾನ್ನೂರು ವೀಡಿಯೋ ಬಿಟ್ಟರೂ ಮೂರು ಸಾವಿರಕ್ಕೆಲ್ಲ ನಾನು ಸೆಲೆಕ್ಟ್ ಮಾಡ್ಕೊಬರ್ಬೇಕು ಎಸ್ ಆರ್ ನೋ ಅಂತ. ನನ್ನ ಕತೆ ಏನು ಹೇಳ್ತೀರಾ ಬಿಡಿ, ಇರಲಿ, ಏನೋ ಒಂದು ಮಾಡೋಣ. ಓಕೆ, ಸೊ ಬಲ್ಕಾಗಿ ಆ್ಯಡ್ ಮಾಡೋದಕ್ಕೆ ಇನ್ನೂ ಆಪ್ಷನ್ ಕೊಟ್ಟಿಲ್ಲ, ಸೊ ಅದೇನಾದ್ರು ಸಿಕ್ಕರೆ ಇನ್ನೂ ಬೆನಿಫಿಟ್ ಆಗುತ್ತೆ. ಓಕೆ, ಸೊ ಇವಾಗ ನೋಡಿ, first option up applying beauty filters. ಈಗ ತುಂಬ ಜನ ಫಿಲ್ಟರ್ಸ್ಗಳನ್ನ ಯೂಸ್ ಮಾಡಿರ್ತೀರ ಯೂಟ್ಯೂಬ್ ವೀಡಿಯೋಸ್ಗಳಲ್ಲಿ. ಆವಾಗ ನಾವು ಎಸ್ ಸೆಲೆಕ್ಟ್ ಮಾಡಬೇಕಾ ನೋ ಸೆಲೆಕ್ಟ್ ಮಾಡ್ಬೇಕಂತಂದ್ರೆ ನೋ, ಏನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಸ್ವಲ್ಪ ಲೈಟಾಗಿ ಏನೋ ಲಿಪ್ಸ್ಟಿಕ್ಕು ಅಥವಾ ಕಾಜಲ್ಲು ಗೀಜಲ್ಲು ಅಥವಾ ಏನೋ ಒಂದು ವೀಡಿಯೋ ಫಿಲ್ಟರ್ಸೇ ಆಗ್ಬೋದು, ಈ ಥರ ಏನಾದ್ರು ಯೂಸ್ ಮಾಡಿದ್ದೀರಾ ಅಂತಂದರೆ ನೋ ಪ್ರಾಬ್ಲಮ್, ಅದಕ್ಕೆಲ್ಲ ನೀವು ನೋನೇ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್, ಅದರದ್ದೇನು ಚಿಂತೆ ಮಾಡೋಕ್ಕೋಗ್ಬೇಡಿ ಆಯಿತಾ, ಆರಾಮಾಗಿ ನೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಇದು ಬಿಟ್ಟು ಈಗ ನಾನು ಹೇಳ್ತಿದ್ದೀನಲ್ಲ, ಇದು ಬಿಟ್ಟು ಏನಾದ್ರು ನೀವು ಬೇರೆ ಮಾಡ್ತಾ ಇದ್ದೀರಾ ಅಂತಾರೆ ಕಮೆಂಟ್ ಮಾಡಿ. ಸೊ ನಾನು ಏನಾದ್ರು ಗೊತ್ತಾಯಿತು ಅಂತಂದರೆ ಎಸ್ ಸೆಲೆಕ್ಟ್ ಮಾಡಬೇಕಾ ನೋ ಸೆಲೆಕ್ಟ್ ಮಾಡ್ಬೇಕಂತ ಹೇಳ್ತೀನಿ ಆಯಿತಾ ರಿಪ್ಲೈಯಲ್ಲಿ. Okay, so next synthetically generating or extending a backdrop to simulate a moving car. So ಅಂತಂದರೆ ಈಗ ಅದೇ ಈಗ ಒಂದು ಕ ಈಗ ಇದು ಲೈಕ್ ಏನೋ ಒಂಥರ ಜನ್ರೇಟ್ ನೀವು ಒಂಥರ ಕಾರ್ಗಳನ್ನ ನೀವು ಈಗ ಮೂವ್ ಆಗ್ತಿರೋ ಥರ ಈ ಥರ ಒಂದು ಎಫೆಕ್ಟ್ಸ್ ಇದು ಯಾರೂ ಆಲ್ಮೋಸ್ಟ್ ಅಲ್ಲಿ ಮಾಡಲ್ಲ. ಲೈಕ್ ಇವಾಗ ಏನೋ ಒಂದು ಈಗ ಸಿನಿಮ್ಯಾಟಿಕ್ಕು ಟ್ರೈಲರ್ ಗೀಲರ್ ಏನೋ ಮಾಡ್ತಾರೆ ಅಂತಂದರೆ ಇದನ್ನೆಲ್ಲ ಯೂಸ್ ಮಾಡ್ತಾರೆ. ಸೊ ಇದು ನಾರ್ಮಲ್ ಕಂಟೆಂಟ್ ಕ್ರಿಯೇಟರ್ಸ್ಗಳು ಇದೆಲ್ಲ ಏನು ಯೂಸ್ ಮಾಡಲ್ಲ ಅನ್ಕೋತೀನಿ. ಸೊ ಇದ್ರ ಬಗ್ಗೆ ನೀವು ಇದು ಇದೇನು ನೀವು ಮಾಡ್ತಾ ಇದ್ದೀರಾ ಅಂತಂದರೆ ನೋ ಸೆಲೆಕ್ಟ್ ಮಾಡ್ಕೋಬೋದು ಅಂತ ಆಯಿತಾ. ಲೈಕ್ ಈಗ ಏನೋ ಒಂಥರ ಮೂವಿಂಗ್ ಕಾರ್ದು ಒಂದು ಇದು ಮಾಡ್ತಾ ಇದ್ದೀರಾ ಅಂತಂದರೆ ನೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅಷ್ಟೇ, ಸಿಂಪಲ್ ಗೈಸ್. ಆಮೇಲೆ ನೆಕ್ಸ್ಟು ಮೂರನೇ point, using effects to enhance previously recorded audio ಅಂತ ಇದೆ. ಸೊ ಇದೇನಪ್ಪ ಅಂತಂದರೆ ತುಂಬ ಸಿಂಪಲ್ಲು. ಈಗ ನೀವು ವೀಡಿಯೋಸ್ ಹಾಕಿರ್ತೀರಲ್ಲ, ಸೊ ಆ ವೀಡಿಯೋಗಳಿಗೆ ಆಡಿಯೋನ ನೀವು ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿದ್ದೀರಾ, ಸ್ವಲ್ಪ ಆಡಿಯೋ ಕ್ವಾಲಿಟಿ ಚೆನ್ನಾಗಿ ಕೇಳಿಸ್ಲಿ ಅಂತ ಏನಾದರೂ ಮಾಡಿದ್ದೀರಾ ಅಂತಂದರೆ ಸೊ ಅದಕ್ಕೆ ನೀವು ಎಸ್ಸನ್ನು ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಆಡಿಯೋ ಕ್ವಾಲಿಟಿ ಇನ್ಕ್ರೀಸ್ ಮಾಡಿದ್ದೀರಾ ಅಂತಂದರೆ ನೋ ಸೆಲೆಕ್ಟ್ ಮಾಡ್ಕೋಬೋದು, ಅದಕ್ಕೇನು ಪ್ರಾಬ್ಲಮ್ ಏನಿಲ್ಲ. ಆಮೇಲೆ ನೆಕ್ಸ್ಟು ನಾಲ್ಕನೇ point, using an A I generated animation of missile in a video. So ಇದು ಏನೋ ಒಂದು ಸಣ್ಣ ಪುಟ್ಟ ಆ್ಯನಿಮೇಷನ್ಸ್ಗಳು, ಲೈಕ್ ಇವಾಗ ಒಂಥರ ಹಿಂಗಂದರೆ ಏನೋ ಒಂಥರ ಹಿಂಗೆ ಎಫೆಕ್ಟ್ಸ್ಗಳು ಬರೋದು. ಸೊ ಆ್ಯನಿಮೇಷನ್ಸ್ಗಳಿಗೆ ನೀವು ನೋಡಿರ್ತೀರ, ಲೈಕ್ ಇವಾಗ ನಾನು ಕವರ್ ಸಾಂಗ್ಸಲ್ಲೆಲ್ಲ ಮಾಡ್ತಾ ಇರ್ತೀನಿ ಆಯಿತಾ. ಲೈಕ್ ನೀವು ನಂದು ವ್ಲಾಗ್ ಚಾನಲಲ್ಲಿ ಕವರ್ ಸಾಂಗ್ಸ್ ನೋಡಿದರೆ ಗೊತ್ತಿರುತ್ತೆ. ಸೊ ಲೈಕ್ ಇವಾಗ ನಾನು ಹಿಂಗೆ ನಿಂತಿರ್ತೀನಿ, ಸೊ ಇಲ್ಲಿ ಒಂದು ಎಫೆಕ್ಟ್ ಹಿಂಗೆ ಹೋಗೋ ಥರ ಮಾಡ್ತೀನಿ ಆಯಿತಾ. ಸೊ ಆ ಸಣ್ಣ ಪುಟ್ಟ ಎಫೆಕ್ಟ್ಸ್ಗಳವೆಲ್ಲ ಅವಕ್ಕೆಲ್ಲ ನೀವೇನು ಕೊಡೋ ಅವಶ್ಯಕತೆ ಇಲ್ಲ ಅಂತ ಕೊಟ್ಟಿದ್ದಾರೆ ಅಷ್ಟೇ. ಸೊ ಇದಿಷ್ಟು ಕತೆ ಆಯಿತಾ, ನೀವು ಎಲ್ಲೆಲ್ಲಿ ನೋ ಕೊಡಬೇಕು ಅನ್ನೋದು. ಇನ್ನು ಎಲ್ಲೆಲ್ಲಿ ಎಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಇವಾಗ ನಾವು ನೋಡೋಣ. ಸೊ ಇಲ್ಲಿ does require disclosure by creators ಅಂತ ಇದೆ, ಅಂದರೆ ಎಸ್ ಕೊಡಬೇಕು ನೀವು ಇಲ್ಲಿ ಈ ಥರ ಏನಾದ್ರು ಮಾಡ್ತಾ ಇದ್ದೀರಾ ಅಂತಂದರೆ. First point, digitally generating or altering content to replace the face of one individual with another.
ಸೊ ನಾನು ಆವಾಗಲೇ ಹೇಳ್ದಂಗೆ ಈಗ ಕೆಲವು ಕಡೆ ಏನು ಮಾಡ್ತಾರೆ, ಬಾಡಿ ಯಾರ್ದೋ ಇರುತ್ತೆ, ಆಯಿತಾ, ಫೇಸ್ ಮಾತ್ರ ಯಾರ್ದೋ ಸೆಲೆಬ್ರಿಟಿ ತಂದು ಕೂರಿಸಿರ್ತಾರೆ, ಆಯಿತಾ. ಅಥವಾ ಈಗ ನೀವು ನೋಡ್ಬೋದು ಕೆಲವು ಕಡೆ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೆಲ್ಲ ಫೇಕ್ ಫೇಕ್ ಇಮೇಜಸ್ಗಳೆಲ್ಲ ಬರ್ತಾ ಇರುತ್ತೆ, ಆಯಿತಾ. ಅಂದರೆ ಅವು ಫೇಸ್ ಯಾರ್ದೋ ಇರುತ್ತೆ, ಬಾಡಿನೇ ಯಾರ್ದೋ ಇರುತ್ತೆ, ಸುಮ್ಮನೆ, ಆಯಿತಾ. ಸೊ ಅವ್ರದ್ದು ಹಾಗೆ ಇರಲ್ಲ, ಒರಿಜಿನಲ್ ಫೋಟೋ ಅಲ್ಲ ಅದು, ಬಟ್ ಅದನ್ನು ಎಡಿಟ್ ಮಾಡಿ ಕೂರಿಸಿರ್ತಾರೆ, ಫೇಸ್ ಮಾತ್ರ ಬೇರೆಯವ್ರದ್ದು, ಬಾಡಿ ಮಾತ್ರ ಬೇರೆಯವ್ರದ್ದು. ಈ ಥರ ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಕಂಪಲ್ಸರಿ ಯೂಟ್ಯೂಬಲ್ಲಿ ಮಾಡ್ತಾಯಿದ್ದೀರಾ ಅಂತಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು, ಆಯಿತಾ. ಸೊ ಈಗ ಫೇಸ್ ರಿಪ್ಲೇಸ್ ಅದೇನೋ ಅಂತಾರಲ್ಲ, ಆ್ಯಪ್ಗಳವಲ್ಲ ಗೈಸ್, ಈಗ ಯಾರೋ ನಡ್ಕೊಯ್ತಾ ಇರ್ತಾರೆ, ಅಲ್ಲಿಗೆ ನಮ್ಮ ಫೇಸ್ ಫೋಟೋ ಸೆಲೆಕ್ಟ್ ಮಾಡಿದ್ರೆ ಫೇಸ್ ಹೋಗಿ ಕೂತ್ಕೊಳ್ಳುತ್ತೆ ಆ ವೀಡಿಯೋಗೆ. ಅದನ್ನು ಅದು ಆ ಥರ ಏನಾದ್ರು ಮಾಡ್ತಾಯಿದ್ದೀರ ಅಂತಾರೆ ಎಸ್ ಸೆಲೆಕ್ಟ್ ಮಾಡಬೇಕು, ಆಯಿತಾ. Next second one, digitally altering a famous car chase scene to include a celebrity who was not in the original film. ಅಂದರೆ ನಾನು ಅವಾಗಲೇ ಹೇಳಿದ್ನಲ್ಲ, ಇದು ಟ್ರೈಲರ್ ಈಕ್ವಲ್ ಟ್ರೈಲರ್ ಏನಾದ್ರು ಈ ಥರ ಯೂಸ್ ಮಾಡ್ತಾ ಇರ್ತೀರಾ ಅಂತ. ಲೈಕ್ ಇವಾಗ ಯಾವುದೋ ಒಂದು ಫೇಮಸ್ ಕಾರಲ್ಲಿ ಏನೋ ಒಂದು ಚೇಸಿಂಗ್ ಸೀನ್ ಇರುತ್ತೆ, ಆಯಿತಾ, ಅದರಲ್ಲಿ ಸೆಲೆಬ್ರಿಟಿ ಇರೋದೇ ಇಲ್ಲ. ಸೊ ನೀವು ಅದರಲ್ಲಿ ಈ ಇರೋ ಥರ ನೀವು ಎಫೆಕ್ಟ್ನ ಹಾಕಿ ಸೊ ಏನೋ ಮಾಡಿದ್ದೀರಾ ಅಂತಂದರೆ ಸೊ ಕಂಪಲ್ಸರಿ ನೀವು ಮಾಡಲೇಬೇಕು. ಈಗ ಒಂದು ಒರಿಜಿನಲ್ ಫಿಲಮ್ ಇರುತ್ತೆ, ಅವ್ರು ಯಾವುದೋ ಕಾರಲ್ಲಿ ಹೋಯ್ತಾ ಇದ್ದಾರೆ, ನೀವು ಇಲ್ಲಿ ಯಾವುದೋ ಎಡಿಟ್ ಮಾಡಿಬಿಟ್ಟು ಒಂದು ನಿಮ್ಮದೇ ಒಂದು ಟೀಸರ್ ಮಾಡಿಬಿಟ್ಟು ಅವ್ರು ಬೇರೆ ಕಾರಲ್ಲಿ ಹೋಯ್ತವ್ರೆ ಅನ್ನೋ ಥರ ಅವ್ರನ್ನ ನೀವು ಪೋಟ್ರೆ ಮಾಡಿ, ಆಮೇಲೆ ಅವ್ರನ್ನು ಹೀರೋನು ಕೂಡ ನೀವು ಚೇಂಜ್ ಮಾಡಿ ಫೇಸನ್ನೆಲ್ಲ ಅವ್ರನ್ನ ತಗೊಂಡು ಕೂರಿಸಿ ಎಲ್ಲ ನೀವು ಮಾಡಿದ್ದೀರಾ ಅಂತಂದರೆ ಸೊ ಎಸ್ ಅಂತ ನೀವು ಸೆಲೆಕ್ಟ್ ಮಾಡಬೇಕು, ಆಯಿತಾ. ಇದು ಯಾರೂ ಆಲ್ಮೋಸ್ಟ್ ಅಲ್ಲಿ ಮಾಡಲ್ಲ, ಅದಕ್ಕೋಸ್ಕರ ಈ ಪಾಯಿಂಟ್ ಏನು ನಮ್ಗೆ ಅವಶ್ಯಕತೆನೇ ಇಲ್ಲ ಅನ್ಕೋತೀನಿ, ಆಯಿತಾ. ಸೊ ಎಲ್ಲೋ ಕೆಲವರು ಅಷ್ಟೇ ಫಿಲ್ಮಿ ಸ್ಟೈಲಲ್ಲಿ ಯಾರೋ ಕೆಲವೊಂದಷ್ಟು ಫಿಲ್ಮಿ ರಿಲೇಟೆಡ್ ಇದು ಮಾಡೋರು ಮಾತ್ರ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ, ಬಟ್ ಯಾರೂ ಜಾಸ್ತಿ ಮಾಡಲ್ಲ ಅನ್ಕೋತೀನಿ. Okay, next simulating audio to make it sound as if a medical medical professional give advice when the professional did not actually give that that advice ಅಂತ. ಅಂತಂದರೆ ಸಿಂಪಲ್, ಇವಾಗ ನೀವು ನೋಡಿರ್ತೀರಾ ಕೆಲವು ಕಡೆ ಕೆಲವು ಪ್ಲ್ಯಾಟ್ಫಾರ್ಮಲ್ಲಿ ರೀಲ್ಸ್ಗಳನ್ನ ನೀವು ನೋಡಬೇಕಾದ್ರೆ ಡಾಕ್ಟರ್ಗಳೇ ಮಾತಾಡೋ ಥರ, ಈ ಐದು ತಪ್ಪುಗಳನ್ನು ನೀವು ಮಾಡಬೇಡಿ, ನೀನು ಇದನ್ನು ಮಾಡಬೇಡ ಅಂತ ಒಂಥರ ಒಂಥರ ವಾಯ್ಸ್ ಒಂಥರ ಸಖತ್ತಾಗಿರುತ್ತೆ. ಅದು ನೋಡ್ತಾ ಇದ್ರೆ ಒಂಥರ ಏನೋ ಒಂಥರ ಕಿಕ್ಕು, ಆಯಿತಾ, ಒಂಥರ ಸಖತ್ತಾಗಿರುತ್ತೆ voice, A I generated voice. ಅಂತಂದರೆ ಕೆಲವರು ಮೆಡಿಕಲ್ಲಾಗೂ ಕೂಡ ಅಂದರೆ ಈ ನಿಜವಾಗ್ಲೂ ಡಾಕ್ಟ್ರೇ ಮಾತಾಡಿರೋ ಥರ ಪ್ರೊಫೆಷನಲ್ ಆಗಿ ಡಾಕ್ಟ್ರು ಬಟ್ಟೆಗಳನ್ನೇ ಹಾಕ್ಬಿಟ್ಟು ಸೊ ವಾಯ್ಸನ್ನು ಮಾತ್ರ ಚೇಂಜ್ ಮಾಡಿರ್ತಾರೆ, ಡಾಕ್ಟ್ರ್ ಥರನೇ ಮಾತಾಡೋ ಥರ, ಸೊ ಪ್ರೊಫೆಷನಲ್ ಆಗಿ ಮಾಡಿರ್ತಾರೆ ನೋಡಿ. ಸೊ ಆ ಥರ ಮೆಡಿಕಲ್ ಅಡ್ವೈಸ್ ಏನಾದರೂ ನೀವು ಎ ಐ ಜನ್ರೇಟೆಡ್ನ ನೀವು ಯೂಸ್ ಮಾಡ್ಕೊಂಡು ಏನಾದರೂ ವಾಯ್ಸು ಮತ್ತು ಆ ಒಂದು ಇದೆಲ್ಲ ಔಟ್ಫಿಟ್ಸ್ ಎಲ್ಲ ಚೇಂಜ್ ಮಾಡಿ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಕಂಪಲ್ಸರಿ ಎಸ್ ಅಂತ ನೀವು ಕೊಡಲೇಬೇಕು. ಇದನ್ನು ನೀವು ನೋಡಿರ್ತೀರ ಅಲ್ಲಿ ರೀಲ್ಸ್ಗಳಲ್ಲಿ. ಸೊ ನೀವು ಐದು ತಪ್ಪುಗಳು ಏನೇನೋ ಮಾಡ್ತಾ ಇರ್ತಾರಲ್ಲ, ಬರ್ತಾ ಇರುತ್ತಲ್ಲ, ಸೊ ಅದು ನನಗೆ ಸಡನ್ನಾಗಿ ನೆನಪಾಯ್ತಲ್ಲ, ಬಟ್ ಅಬ್ಸರ್ವ್ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ ಆ ಥರದ ವೀಡಿಯೋಸ್ಗಳಿಗೆ. ಸೊ ನೀವು ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಇನ್ನು next point, showing a real realistic depiction of missile fire towards a real city. So ಇದು ಏನೋ ಒಂದು ರಿಯ ಒಂದು ಒಂದು ಏನಂತೀರ ಒಂದು ಲೈಕ್ ಎಫೆಕ್ಟ್ಸ್ಗಳು ಗೈಸ್, ಇದೆಲ್ಲ ಒಂಥರ ಏನೋ ಒಂಥರ ಬೆಂಕಿ ಹಾಕೋದು ಆ ಥರ ಈ ಥರ ಒಂದು ರಿಯಲ್ ಸಿಟಿಗೆ ಏನೋ ಒಂದು ಏನೋ ಆಗಿರೋದೇ ಇಲ್ಲ, ಅಲ್ಲೇನೋ ಒಂದು ಹೊಗೆಗಿಗೆ ಎಲ್ಲ ಬರ್ಸೋ ಥರ ಹಾಕ್ಬಿಟ್ಟು ಎಫೆಕ್ಟ್ ಹಾಕ್ಬಿಟ್ಟು ಇದು ಮಾಡಿ ಮಾಡಿದ್ದೀರಾ ಅಂತಂದರೆ ಸೊ ಅದು ರಿಯಲಿಸ್ಟಿಕ್ಕಾಗಿ ಕಾಣಿಸುತ್ತೆ ಅಲ್ಲಿ ಏನೋ ಆಗಿದೆ ಅಂತ. ಸೊ ಆ ಥರ ನೀವು ಫೈರ್ ಎಫೆಕ್ಟ್ಸ್ಗಳೆಲ್ಲ ನೀವು ಒಂದು ಇದರಲ್ಲಿ ಸಿಟಿಗಳಲ್ಲಿ ಒಂದು ವಿಡಿಯೋ ಇದು ಮಾಡಿಬಿಟ್ಟು ಸೊ ಆ ಥರ ಆ ಥರ ಏನಾದರೂ ನೀವು ಎಫೆಕ್ಟ್ಸ್ ಹಾಕಿದ್ದೀರಾ ಅಂತಂದರೆ ಸೊ ಅಲ್ಲಿ ನೀವು altered content ಅಂತ ಸೆಲೆಕ್ಟ್ ಮಾಡಬೇಕು. ಸೊ ಒಟ್ಟಿನಲ್ಲಿ ಈಗ ನಿಮಗೆ ಕೆಲವು ಪಾಯಿಂಟ್ಸ್ಗಳು ನಿಮಗೆ ಅರ್ಥ ಆಗಿದ್ರು ಆಗಿರ್ಬೋದು, ಕೆಲವರು ಕೆಲವೊಂದು ಅರ್ಥ ಆಗಿಲ್ಲದೇನೂ ಕೂಡ ಇರ್ಬೋದು. ಸಿಂಪಲ್ಲಾಗಿ ಹೇಳೋದಂತಂದರೆ ಏನು ಅಂತಂದರೆ, ಸೊ ಅಲ್ಲಿ ಏನು ಒರಿಜಿನಲ್ ಇದೆ ಅದನ್ನು ಬಿಟ್ಟು ನೀವು ಎಕ್ಸ್ಟ್ರಾ ಏನಾದರೂ ಆಲ್ಟ್ರೇಷನ್ ಮಾಡಿದ್ದೀರಾ ಅಂತಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ ಗೈಸ್. ಇಲ್ಲ ಏನು ಮಾಡಿಲ್ಲ ನಾನು ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. ಫಿಲ್ಟರ್ಸು ಗಿಲ್ಟರ್ಸ್ ಬಗ್ಗೆ ಜ ತಲೆಗೆಡ್ಸ್ಕೊಬೇಡಿ, ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ. ಫಿಲ್ಟರ್ಸ್ಗೆ ಯಾವುದಕ್ಕೂ ಕೂಡ ನೀವು ಎಸ್ಸು ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಅದಕ್ಕೆಲ್ಲ ನೋ ಸೆಲೆಕ್ಟ್ ಮಾಡ್ಕೊಳ್ಳಿ ಆಯಿತಾ. ಈ ಸಣ್ಣ ಪುಟ್ಟ ಲಿಪ್ಸ್ಟಿಕ್ಕು ಅವು ಇವು ಗಾಗಲ್ಸು ಇವೆಲ್ಲ ಬರ್ತಾವಲ್ಲ, ಅವಕ್ಕೆಲ್ಲ ನೋನೇ ಇರಲಿ ಆಯಿತಾ. ಏನೋ ನೀವು ಜಾಸ್ತಿ ಇದಾಗಿ ಎಫೆಕ್ಟ್ಸ್ ಹಾಕಿದ್ದೀರಾ ಅಂತಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ಸೊ ಪರ್ಸ್ನಲಿ ನೀವು ನನ್ನ ಚಾನಲ್ ನೀವು ನೋಡಿದ್ರೆ ಸೊ ನಂದು ಯಾವುದು ಎಸ್ ಇಲ್ಲ ಅನ್ಕೋತೀನಿ ಆಯಿತಾ. ಸೊ ನಾನು ಆ ಥರದ್ದು ಯಾವುದು ಎಫೆಕ್ಟ್ಸ್ ಯೂಸ್ ಮಾಡಿಲ್ಲ ಎ ಐ ಫೀಚರ್ ಥರ. ಸೊ ಹಾಗಾಗಿ ನಾನು ನೋ ಅಂತ ಸೆಲೆಕ್ಟ್ ಮಾಡ್ತೀನಿ. ನಿಮ್ಮ ಚಾನಲ್ ನೀವೇನು ಮಾಡಿದ್ರೆ ಅದಕ್ಕೆ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವಾಗ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಹೇಳಿದ್ದೀನಲ್ಲ ಆಯಿತಾ. ಸೊ ಇದನ್ನು ಬಿಟ್ಟು ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ವೀಡಿಯೋ ಹೇಗೆ ಅನಿಸ್ತು ಅಂತಲೂ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. So thank you so much video ನೋಡಿದ್ದಕ್ಕೆ. ಒಂದು ಒಳ್ಳೆ ಕವರ್ ಸಾಂಗ್ ಹಾಕಿದ್ದೀನಿ ರೀಸೆಂಟಾಗಿ ಹೊಸ ವೀಡಿಯೋ. ಸೊ ನನ್ನ ವ್ಲಾಗ್ ಚಾನಲಲ್ಲಿದೆ, ಸೊ ಇಲ್ಲಿ ಬರುತ್ತೆ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ ಆಯಿತಾ. ಸೊ ಹೇಗಿದೆ ಅಂತ ಆಮೇಲೆ ಅದಕ್ಕೂ ಕೂಡ ಕಮೆಂಟಲ್ಲಿ ಆ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ ಗೈಸ್, ಲವ್ you all.